ನಿನ್ನ ಕೈಯಲ್ಲಿ ಹೂವಿರುವ ಹರಿವಾಣವನ್ನು ಕೊಡಲಾಗುತ್ತದೆ ಹಾಗೂ ಹೂವು ತುಂಬಿದ ಬಾಳೆ ಎಲೆ ಕೊಡಲಾಗುತ್ತದೆ. ಇವೆರಡನ್ನೂ ನೀನು ಹೊತ್ತು ಕೆಂಡದ ಮೇಲೆ ಹೆಜ್ಜೆ ಹಾಕಬೇಕು. ಹ್ಮ್ ಎಚ್ಚರವಿರಲಿ, ಇದು ಅಷ್ಟು ಸುಲಭವಾದ ಕೆಲಸವಲ್ಲ. ಕೆಂಡದ ಮೇಲೆ ನಡೆದರೂ ಕಾಲು ಸುಡಬಾರದು. ಒಂದು ಹೂವೂ ಕೆಳಗೆ ಬೀಳಬಾರದು. ಹಾ, ಹಾಗೆ ಯಾವ ಹೂವೂ ಬಾಡಬಾರದು. ಇದೇ ಮುಖ್ಯ. ಒಂದೊಮ್ಮೆ ಹೂವು ಕೆಳಗೆ ಬಿದ್ದರು ಅಥವಾ ಹೂವು ಬಾಡಿದರೂ ಶುದ್ಧೀಕರಣ ಪ್ರಕ್ರಿಯೆಗಳು ಶಾಸ್ತ್ರೋಚಿತವಾಗಿ ನಡೆದಿಲ್ಲ ಎಂದರ್ಥ.
Udho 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 Renuka Yellamma Shri Renuka Yellamma.